ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೆಂಗದ್ರಿ? ಆರಾಮದ್ರಿ? ನಾವು ಕೂಡ ಆರಾಮದಿ ನೋಡ್ರಿ. ಬೆಳಗ್ಗೆ ಬೆಳಗ್ಗೆನೇ ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಏನಪ್ಪ ಅಂತಂದ್ರೆ ಟನ್ ಟಡಾನ್ ನೋಡ್ರಿ, ಮತ್ತೆ ಕುರುಡಿಗೆ ಹಾಕೋ ಪ್ರೋಗ್ರಾಮ್ ನೋಡ್ರಿ. ಮೊನ್ನೆ ಸ್ವಲ್ಪ ಹಾಕಿದ್ದೆ, ಎರಡೂವರೆ ಗ್ಲಾಸಿಂದ ಹಾಕಿದ್ದೆ. ಇವಾಗ ಏನೈತಿ, ಒಂದು ಸೇರು ಅಕ್ಕಿದು ಹಾಕಿದ್ದೀನಿ. ಒಂದು ಸೇರು ಅಕ್ಕಿದು ಹಾಕಿ ಜಾಸ್ತಿ ಮಾಡಿದ್ರಾಯ್ತು ಅಂತ ಹೇಳಿಬಿಟ್ಟು ಮಾಡ್ತಾಯಿದ್ದೀವಿ ನೋಡಿ. ನೋಡಿ ನಮ್ಮ ಅತ್ತೆ ಹಾಕಕತ್ತಾರ. ಹಾಂ ಸಾಕಷ್ಟಿಷ್ಟು ನೋಡಿ ಕಾಣುತ್ತಾ? ಓಕೆ ಸ್ನೇಹಿತರೆ, ಮೊನ್ನೆ ಸ್ವಲ್ಪ ಹಾಕಿದ್ನಲ್ಲ, ಇವತ್ತು ಜಾಸ್ತಿ ಹಾಕ್ಬೇಕಂತ ಹಾಕಕತ್ತೀವಿ, ಹಾಕ್ತೀವಿ. ಹಾಕಿದೊಳಗೆ ಚಾಪೆ ಮೇಲೆ ಹಾಕಕತ್ತೀನಿ, ಯಾಕಂದ್ರೆ ಒಂದು ಸೇರು ಹಿಟ್ಟಿನಂದ್ರೆ ಸ್ವಲ್ಪ ಇರಂಗಿಲ್ಲ, ಜಾಸ್ತಿ ಇರುತ್ತಲ್ವ. ಹಿಂಗಾಗಿಬಿಟ್ಟು ಅದೆಲ್ಲ ಹಾಕಿಬಿಟ್ಟು ಆಮೇಲೆ ಸಿಗ್ತೀನಿ ನಿಮ್ಗೆ. ಆಮೇಲೆ ಮತ್ತೆ ಒಬ್ಬರು ಬಂದಿದ್ದರು ನಮ್ಗೆ ಅಣ್ಣನ ರೀತಿನೇ, ಅಣ್ಣನೇ ಅನ್ಕೋಬೇಕು ಆ ಥರ. ನಾವು ಹೇಳಿದ್ದೀನಲ್ಲ, ವರ್ಷ ತೊಗರಿ ಅದು ಏನಾದರೂ ಕೊಡಬೇಕಾದ್ರೆ ಇಲ್ಲಿ ಬಂದು ಕೊಟ್ಟು ಹೋಗ್ತಾರು. ಒಂದು ರೀತಿಲಿ ಊರಲ್ಲಿ ನಾವು ಈ ಊರಲ್ಲಿ ಅಂತಲ್ಲ, ಮೊದಲು ಚಾಮರಾಜದಲ್ಲಿ ಇದ್ವಿ, ಅಲ್ಲಿಂದನೇ ಹಿಡ್ದು ಹೇಳ್ತೀನಿ. ಈಗ ಹತ್ತು ಹನ್ನೊಂದು ವರ್ಷದಿಂದನೂ ನಾವು ತೊಗರಿ ಕೊಂಡಿಲ್ಲ, ಬೆಳೆದವರನ್ನೇ ಕೊಡ್ತಾ ಇದ್ದಾರೆ. ನಾವು ಬೆಳೆ ಏನು ಕೊಂಡಲ್ಲ, ಕಾಳು ಕಡಿ ಎಲ್ಲ ಹೊಲ್ದಾಗ ಬೆಳೆದ್ರೆಲ್ಲ ಕೊಡ್ತಾರೆ. ಒಂದು ಲೆಕ್ಕಕ್ಕೆ ಐನೂರು ಇದ್ದಂಗೆ ನಾವು ಎಲ್ಲರೂ ಕೊಡ್ತಾರೆ. ಹೀಗಾಗಿ ಒಬ್ಬರು ಅಣ್ಣ ಬಂದಿದ್ರು, ಬಸಣ್ಣ ಅಂತ ಹೇಳಿಬಿಟ್ಟು ಬೇರೆ ಊರವರು, ಅವ್ರು ಬಂದು ತೊಗರಿ ಅದು ಕೊಟ್ಟು ಹೋದರು. ಆಮೇಲೆ ತೊಗೊಂತೀನಿ ಅದನ್ನು ವಿಡಿಯೋ. ಇವಾಗ ಇದು ಹಾಕ್ತೀನಿ, ಯಾಕಂದ್ರೆ ಆಕೆ ಒಬ್ಬಾಕೆ ಹಾಕಕತ್ತಾಳ, ನಾನು ಹಾಕಬೇಕು. ಓಕೆ ಸ್ನೇಹಿತರೆ, ಇವರೇ ನೋಡಿ ಒಬ್ರು ಅಣ್ಣ ಬಂದಿದ್ದರು, ತೊಗರಿ ಕೊಟ್ಟು ಹೋದರು ಅಂತ ಹೇಳಿದ್ನಲ್ವ, ಇವರೇ ಅವರು ಬೇರೆ ಊರಿಂದ ಬಂದಿದ್ದರು. ಅವರು ಹೊಲದಲ್ಲಿ ಬೆಳೆದದ್ದಲ್ಲ, ಅವರು ಕುಲ್ಮಿ ಕೆಲಸ ಮಾಡ್ತಾರೆ. ಅವ್ರಿಗೂ ತೋಟದವರೆಲ್ಲ ಇದು ಹೊಲದವರೆಲ್ಲ ಜಮೀನು ಇದ್ದವರೆಲ್ಲ ಕೊಟ್ಟಿರ್ತಾರಲ್ವ, ಅದರೊಳಗೆ ನಮ್ಗೆ ಎಷ್ಟು ಕೊಟ್ಟು ಹೋಗ್ತಾರೆ. ಏನಿಲ್ಲ ಅಂದರೂ ಒಂದು ಇಪ್ಪತ್ತು ಸೇರಾದರೂ ಅದು ಅವ್ರು ಅಳ್ದಿದ್ದಿಲ್ಲ ಅಂತ ಹಂಗೆ ಚೀಲ ತುಂಬ್ಕೊಂಡು ಬಂದಿದ್ರಂತ. ನಮ್ಮ ಮನೇಲಿ ಇಲ್ಲೇ ಬಂದುಬಿಟ್ಟು ಅಳಿತಾ ಇದ್ದಾರೆ. ಇವಾಗ ಏನು ಅಳಿತಾ ಇದ್ರಲ್ಲ ಅದು ಸೇರಲ್ಲ, ಅದು ನಮ್ಮ ಮನೇಲಿ ಸುಮ್ಮನೆ ಮಾಪ್ ಅಂತ ಇಟ್ಟಿದ್ದೀವಿ ಗಂಜು ಅದು ಸ್ಟೀಲಿಂದು, ಅದರಿಂದನೇ ಅಳಿತಾ ಇದ್ರೆ ಎಷ್ಟಾಗ್ತಾವೆ ನೋಡು ಅಂತ ಹೇಳಿಬಿಟ್ಟು ಅತ್ತೆ ಅಂದರು. ಅವ್ರು ಅಳಿತಾ ಇದ್ದಾರೆ ನೋಡಿ, ಇವರೇ ನೋಡಿ ಅಷ್ಟೊಂದು ತೊಗರಿ ತಂದು ಕೊಟ್ಟರು ನೋಡಿ ನಮಗೆ ಬೇಳೆ ಮಾಡ್ಕೊಂಡು ತಿನ್ನಲು. ಹಿಂಗೆ ಯಾವುದಾದ್ರೂ ಏನಾದರೂ ಹಂಗೆ ಯಾರಾದರೂ ಕೊಡ್ತಿರ್ತಾರೆ, ಏನಿದೆ ಇಲ್ಲ ನಮ್ಗೆ ನೋಡಿ. ಅಷ್ಟು ಭಾರಿ ಚಲೋ ತೊಗರಿ ಅದಾವು, ಇಷ್ಟೊಂದು ಕೊಟ್ರೆ. ಮೊನ್ನೆ ಒಬ್ಬರು ಕೊಟ್ಟಿದ್ದರು, ಅವಿಷ್ಟು ಬೇಳೆ ಮಾಡಿ ಇಟ್ಕೊಂಡಿದ್ವಿ. ಇವು ಜಾಸ್ತಿ ಅದ್ವಲ್ಲ, ಇವು ಒಂದಿನ ಎಲ್ಲ ಹಸನು ಮಾಡಿಬಿಟ್ಟು ಬೇಳೆ ಮಾಡಿ ಇಟ್ಕೋಬೇಕು. ಈ ಥರ ಇದೆ ನೋಡಿ ನಮ್ಮದು ಲೈಫು. ಹೀಗೆ ಸ್ನೇಹಿತರೆ, ನಾವು ಅವರನ್ನು ಎಷ್ಟು ಹಚ್ಕೊತೀವಿ, ಅವರು ನಮ್ಮನ್ನು ಅಷ್ಟು ಹಚ್ಕೊತಾರೆ. ಅದು ನಮ್ಮಲ್ಲೇ ಇರುತ್ತೆ ಎಲ್ಲನೂ. ನಾವು ನಮ್ಮವರು ಅಂತೇಳಿ ಹಚ್ಕೊಂಡ್ರೆ, ನಮ್ಮ ಒಡ ಹುಟ್ಟಿದವರು ಅಂತ ಹಚ್ಕೊಂಡ್ರೆ ಅವರು ಅಷ್ಟೇ ಪ್ರೀತಿ ತೋರಿಸ್ತಾರೆ. ಹಾಗೆ <clears throat> ಮೇನಾಗಿ ಹೇಳಬೇಕಂದ್ರೆ ನಾವು ಹೆಂಗಿರ್ತೀವಿ, ಬೇರೆಯವರು ಹಾಗೆ ಇರ್ತಾರೆ. ಹಾಗಾಗಿ ಪ್ರತಿಯೊಂದು ಹೆಲ್ಪ್ ಮಾಡ್ತಾನೆ ಅಣ್ಣ, ಏನೇ ಇದ್ರೂ ಪ್ರತಿಯೊಂದಕ್ಕೂ ಅಣ್ಣ ಹೀಗಿದೆ ಅಂತಂದರೆ ಬಂದು ಹೋಗ್ತಾನೆ. ನಮ್ಮ ಯಾವಾಗಲೂ ಯಜಮಾನ್ರ ಜೊತೆನೇ ಇರ್ತಾನೆ ಅವನು ಯಾವಾಗಲೂ. ಒಂದು ಟೈಮಲ್ಲಿ ನಮ್ಮ ಯಜಮಾನ್ರು ಔಟ್ ಆಫ್ ಕಂಟ್ರಿ ಹೋಗಿದ್ದರು. ಆ ಟೈಮಲ್ಲಿ ಅಣ್ಣ ಒಂದು ರೀತಿಲಿ ನಮ್ಮ ಒಡ ಹುಟ್ಟಿದ ಅಣ್ಣ ಅಂತಲೇ ಹೇಳ್ಬೋದು. ಎಲ್ಲನೂ ಹೆಲ್ಪ್ ಮಾಡ್ದ ಆ ಟೈಮಲ್ಲಿ. ಒಂದು ಫಿಲ್ಟ್ರ್ ನೀರಾಗಿರ್ಬೋದು, ಅವ್ರ ಊರಿಂದ ಬಂದು ಒಂದು ಕ್ಯಾನ್ ನೀರು ತುಂಬಿಟ್ಟು ಹೋಗ್ತಿದ್ದ ಅಣ್ಣ. ಈ ಥರ ನೋಡಿ.
ಹಂಗೆ ನೋಡಿ ನಾವು ಹಚ್ಕೊಂಡ್ರೆ ಈ ಥರ ಇರ್ತಾರೆ. ನಿಜವಾಗ್ಲೂ ಎಲ್ಲರನ್ನೂ ನಾನು ಅಷ್ಟು ಹಚ್ಕೊತೀನಿ, ನಮ್ಮ ಒಡ ಹುಟ್ಟಿದವ್ರಂತಲೇ ಅಂದ್ಕೊಂಡ್ಬಿಟ್ಟಿರ್ತೀನಿ. ಅಣ್ಣ ಅಂದರೆ ತಮ್ಮ ಅಂದರೆ ಸುಮ್ಮನೆ ಅಲ್ಲ, ಹಾಗೆ ಅವರು ಕೂಡ ಅಷ್ಟೇ ಪ್ರೀತಿ ತೋರಿಸ್ತಾರೆ ವಾಪಸ್ಸು. ನೋಡಿ ಇಷ್ಟೊಂದು ತೊಗರಿ ಅದು ನೋಡಿ ಅವರು ಅಳದು ತೋರಿಸಿದ್ರು.
ಹದಿನೇಳು ವರ್ಷ.
ಹದಿನೇಳು ಮ್ಯಾಗ ಹದಿನೇಳು ಮ್ಯಾಗ ವಿಸಾವ ನೋಡಿ.
ಎಷ್ಟದು?
ನಾಳೆ ಸೈವ.
ಹದಿನೇಳು ಮ್ಯಾಗ ಈಗ.
ಹ್ಞೂ
ನೀ
ಇಪ್ಪತ್ತ ಲೆಕ್ಕ ಇಪ್ಪತ್ತಾಯ್ತು, ನಮ್ಮ
ಹ್ಞೂ
ಹಾಂ ಇಪ್ಪತ್ತು.
ಶೇರ್ಲಾದ್ರೆ ಇಪ್ಪತ್ತಾಯ್ತು.
ನೀ ನೀ ಹಾಕೊಂಬಂದೆ ನೀನು?
ಯಾವ
ಇಲ್ಲ ಅಂತ ಹಾಗೆ ತೊಗೊಂಬಂದನಂತ.
ಇಪ್ಪತ್ತು, ಹ್ಞೂ, ಇಪ್ಪತ್ತು ಸೇರು.
ಹ್ಞೂ
ಹ್ಞೂ
ಹ್ಞೂ.
ಓಕೆ ಸ್ನೇಹಿತರೆ, ನೋಡ್ರಿ ಈ ಅಣ್ಣ ನಮ್ಗೆ ಇಷ್ಟು ತೊಗರಿ ತಂದು ಕೊಟ್ಟನ, ವರ್ಷ ತೊಗರಿ ತಂದು ಕೊಡ್ತಾನ. ನಾವು ಎಲ್ಲಿ ತೊಗರಿ ಆಯಿತು ಬೇಳೆ ಆಯಿತು ಕೊಂಡೋದಿಲ್ಲ. ಅವು ಈಗೇನು ಅಜ್ಜಿ ಬ್ಯಾಳೆ ಮಾಡಿದ್ರಲ್ಲ ಅವಿಷ್ಟು ಅಮ್ಮ ನಮ್ಮ ಮನೆಗೆ ಯಾವಾಗಲೂ ಬರ್ತಾರಲ್ಲ ಅಮ್ಮ ಕೊಟ್ಟಿದ್ಲು ನೋಡಿ. ಇಷ್ಟೊಂದು ಸೇರಿನ ಲೆಕ್ಕ ಹಿಡಿದ್ರೆ ಒಂದು ಇಪ್ಪತ್ತು ಸೇರು ಆಗ್ತಾವು. ಇಷ್ಟೊಂದು ತೊಗರಿ ತಂದು ಕೊಟ್ಟಾನ ನೋಡ್ರಿ, ವರ್ಷ ಕೊಡ್ತಾನೆ. ಇವೇ ನೋಡ್ರಿ, ನಾವು ಒಂದು ರೂಪಾಯಿನೂ ಕೊಂಡಂಗಿಲ್ಲ, ಒಂದು ರೂಪಾಯಿ ಕೊಟ್ಟು ತೊಗೊಂಡಂಗಿಲ್ಲ. ಬೇಳೆ ಆಯಿತು ತೊಗರಿ ಆಯಿತು ಅವನೇ ತಂದು ಕೊಡ್ತಾನೆ. ಅವ್ರು ಕೊಟ್ಟ ತೊಗರಿನ ನಾವು ಊಟ ಮಾಡೋದು. ಒಂದು ವರ್ಷ ಜಬರ್ದಸ್ತಾಗಿ ಊಟ ಮಾಡಿ ನೀನು ಬ್ಯಾಳೆ ಮಾಡ್ಕೊಂಡು. ಅವು ಬಸಣ್ಣ ತೊಗರಿ ಯಾವ ಗುಳ್ಳಾಳ.
ಗುಳ್ಯಾಳ.
ಗುಳ್ಯಾಳ ಅವೇನು?
ಹಾಂ.
ಹ್ಞೂ, ಬ್ಯಾಳಿ ಚಲೋ ಆತವ.
ಹ್ಞೂ
ಇವು ಸರ್ಕಾರ ಬೀಜ ಬಂದಪ್ಪ, ಅದಕ್ಕೆ ಬ್ಯಾಳಿನೇ ಚಂದ ಆಗಲ್ಲ ಅಂತ.
ಇದಕ್ಕೆ ಯಾಕಂದ್ರಿ?
ಹ್ಞೂ ಹಾಕಿಬಿಡು ಅದಕ್ಕೆ.
ಅದಕ್ಕೆ ಹಾಕ್ತೆ.
ಹ್ಞೂ ಹಸ್ರು ಮಾಡಿಕೆ ಒಂದೇ ನೀರಾಗ ಹಾಕಿ ಇದನ್ನು ಮಾಡಿಟ್ರಾಯ್ತು.
ಹಾಕ್ಬಿಡು.
ಇವು ನೀವು ನೀರಾಗ ಹಾಕ್ತಿರಲ್ರಿ, ನೀರಾಗ ಹಾಕಿ ಊರ್ ನಿಂತ ತೆಗೆದಿಡ್ರಿ, ಸರ್ಗ್ಯಾಡ್ರಿ, ಗಾಡಿ ಮೇಲೆ ಕಳಿಸ್ರಿ.
ಹ್ಞೂ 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 ಹ್ಞೂ
ಅಲ್ಲಿ ಮಿಷನ್ದಾಗ ಬೇರೆ ಬ್ಯಾಳಿನ ಹೊಡಿತಾರೆ.
ಹ್ಞೂ ಇಲ್ಲಿನೂ ಹೊಡಿತಾರೆ.
ಹೊಡಿತಾರ.
ಹ್ಞೂ ಹುಡುಗರು ಬರ್ತಾವಲ್ಲ ಸೂಟಿಗೆ, ಹುಡುಗ್ರ ಕೈಲಿ ಹೊಡಿಸ್ಬಿಡ್ತೀನಿ.
ಹ್ಞೂ ರೈಟ್. ಹ್ಞೂ ಹ್ಞೂ
ಈಗ ಅವ್ರ ಕಡೆ ಅವ್ರು ಒಮ್ಮೆ ತೊಗೊಂಡೋಗು ಒಮ್ಮೆ ತೊಗೊಂಡು ಬಾ. ಮೊನ್ನೆ ಒಂದು ನಾಲ್ಕೈದು ಸೇರು ಅಮ್ಮ ಕೊಟ್ಟಿದ್ಲು ಇಲ್ಲಿ ಅಮ್ಮ, ಅವೇ ಒಡೆದೆವು, ಮೂರುವರೆ ಸೇರು ಬ್ಯಾಳೆ
ಹಾಂ.
ಒಂದು ಮೂರು ಮೂರು ಸೇರು ಬ್ಯಾಳೆ ಆಗ್ಯಾವ.
ಆಗ್ಯಾವ. ಹ್ಞೂ ಅವೇ ಮಾಡಿದೆವು. ಬಾಗಣ್ಣ ನೀನು ಇಬ್ಬರು ಹೊಂಟಾರಂತ ಏಕೆ ಅಂದರು.
ಯಾವ ತಗೊಂತ ಅವೆಲ್ಲ ಲೆಕ್ಕ.
ಹಾಂ.
ಓಕೆ ಸ್ನೇಹಿತರೆ, ಇವಾಗ ಬಂದಿದ್ದೀನಿ ನೋಡಿ ಮೇಲೆ ಸ್ವಲ್ಪ ನೋಡಿ ಹೋದ್ರಾಯ್ತು ಅಂತ ಹೇಳಿಬಿಟ್ಟು. ನೋಡಿ ನನಗಂತೂ ಕ್ಯಾಮ್ರಾದಲ್ಲಿ ಏನು ಕಾಣ್ತಾ ಇಲ್ಲ, ಬಿಸಿಲು ಅಂದ್ರೆ ಸಿಕ್ಕಾಪಟ್ಟೆ ಇದೆ. ಈ ಥರ ಹಾಕಿದ್ದೀವಿ ನೋಡಿ, ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ ತಡ್ರಿ. ಬಿಸಿಲು ಕಾಲು ಸುಡಾಕತ್ತಾವು. ಓಕೆ ನೋಡಿ ಯಾವ ಥರ ಆಗಿದಾವೆ ನೋಡಿ, ಎಳಿ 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 ಎಳಿಗಾಗಿ ಬಂದಿದ್ದಾವೆ ನೋಡ್ರಿ.
ತಾನಾಗಿ ಬಿಡ್ತಾವೆ ಚಾಪೆ ಮೇಲೆ, ಒಣಗಬೇಕು ಅವು ಪೂರ್ತಿ. ನೋಡಿ ಅವು ಲಾಸ್ಟಿಗೆ ಅಲ್ಲಿ ಗುಂಡು ಗುಂಡು ಹಾಕಿದೀವಿ, ನಡುವೆ ರಿಬ್ಬನ್ ಹಾಕಿದೀವಿ. ಇವು ಎಳೆ ಎಳೆ ಒಣಗಕತ್ತವು. ಸಂಜೆಗೆ ಬರ್ತೀನಿ, ಸುಮ್ಮನೆ ಬಂದು ನೋಡಿ ಹೋದ್ರೆ ಸ್ವಲ್ಪ ಅಂತ ಬಂದೆ ಮೇಲೆ. ಬಿಸಿಲು ಸಿಕ್ಕಾಪಟ್ಟೆ ಬಿಸಿಲಿದೆ ಯಪ್ಪ, ಕಣ್ಣಿಗೆ ಕೊರಾಸ್ತಾ ಇದೆ ನೋಡಿ ಬಿಸಿಲು. ನೋಡಿ ಸೂರ್ಯ ಹೆಂಗದನ, ಸಿಕ್ಕಾಪಟ್ಟೆ ಬಿಸಿಲು. ಓಕೆ ಸ್ನೇಹಿತರೆ, ನೋಡಿ ಇಷ್ಟಕ್ಕೊಂದು ಸಂಡಿಗೆ ಆಗ್ಯಾವ ನೋಡ್ರಿ. ಒಂದು ಕೆ ಇದು ಸಾರಿ ಒಂದು ಸೇರು ಅಕ್ಕಿಗೆ ಇಷ್ಟು ಸಂಡಿಗೆ ಆಗ್ಯಾವ. ರಾತ್ರಿ ಟೈಮ್ ಇವಾಗ ನಾನು ವೀಡಿಯೋ ಮಾಡ್ತಾ ಇರೋದು. ಕಪ್ಪು ಬಂದವು, ಕಪ್ಪೇನಾಗಿಲ್ಲ, ಬೆಳ್ಳಗದಾವ ನೋಡ್ರಿ. ಇಷ್ಟಕ್ಕೊಂದು ಆಗ್ಯಾವ ನೋಡ್ರಿ. ಇದು ದೊಡ್ಡ ಬುಟ್ಟಿ ಇದು, ಇದು ಒಂದು ಹನ್ನೆರಡು ಹದಿಮೂರು ಸೇರು ಹಿಡಿತೈತಿ ಇದು, ಕಾಳು ಹಿಡಿತೈತಿ ಅಂಥ ಬುಟ್ಟಿ. ಹದಿಮೂರು ಯಾಕೆ ಹದಿನೈದು ಸೇರೆ ಹಿಡಿತೈತಿ ಅಂಥ ಬುಟ್ಟಿ, ದೊಡ್ಡ ಬುಟ್ಟಿ ನೋಡ್ರಿ. ಇಷ್ಟಕ್ಕೊಂದು ಆಗ್ಯಾವ ನೋಡ್ರಿ. ನೋಡ್ರಿ ಒಂದು ಸೇರು ಅಕ್ಕಿಗೆ ಇಷ್ಟಕ್ಕೊಂದು. ನಮ್ಮ ಅತ್ತೆ ಅದು ಅನ್ನಕತ್ತಿದ್ಲು, ಇವತ್ತು ಮಾಡಿದ್ವಾ ಇವು ಇವು ಎಷ್ಟಾಗ್ಯಾವಲ್ಲ ಯವ್ವ ಅಂತ ಅನ್ನಕತ್ತಿದ್ಲು. ನೋಡ್ರಿ ಇಷ್ಟಕ್ಕೊಂದು ನೀವು ಮಾಡ್ಕೋಬೋದು. ಇವು ಏನು ರೀ ಎಷ್ಟೊಂದು ದಿನ ಇಡ್ಬೋದು, ಎರಡು ವರ್ಷ ತನಕ ಇಡ್ಬೋದು, ಏನಾಗಲ್ಲ, ಕೆಡಂಗಿಲ್ಲ. ಅದಕ್ಕೆ ನಾಳೆಗೆ ಅವಲಕ್ಕಿ ಹಪ್ಪಳ ಮಾಡ್ಬೇಕು ಅಂದ್ಕೊಂಡಿದ್ದೀನಿ, ಅದನ್ನೂ ಒಂದು ಮಾಡ್ತೀನಿ. ಓಕೆ ಸ್ನೇಹಿತರೆ, ಈ ವಿಡಿಯೋ ನಿಮ್ಗೆ ಹೆಂಗೆ ಅನ್ನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ ತಿಳಿಸ್ರಿ. ಸಾರಿ, ಯಾಕೋ ನನಗೆ ಮನಸ್ಸಿಗೆ ಒಂಥರ ಬೇಜಾರಾಗ್ತಾಯಿದೆ. ಏನು ಮಾಡಿದ್ರೂ ವೀಡಿಯೋ ನೋಡ್ತಾ ಇಲ್ಲ ಜನಗಳು, ಇಲ್ಲಿಗೆ ಸ್ಟಾಪ್ ಮಾಡಿಬಿಡ್ಬೇಕು ಅಂತಲೂ ಅನಿಸುತ್ತೆ ಕೆಲವು ಟೈಮು. ಸುಮ್ಮನೆ ವೈಟಿ ಮಾಡ್ತಾಯಿದ್ದೀನಿ, ಆ ಕಡೆನೂ ಆಗ್ತಾಯಿಲ್ಲ ಈ ಕಡೆನೂ ಆಗ್ತಾಯಿಲ್ಲ, ಏನೂ ಉಪಯೋಗ ಇಲ್ಲ ಇದು ಅನ್ನಂಗೆ ಆಗ್ಬಿಟ್ಟೈತಿ. ನೋಡೋಣ, ಯಾವಾಗ ನನ್ನ ಮನಸ್ಸಲ್ಲಿ ಬೇಡ ಇದು ಅಂತ ಬರುತ್ತೋ ಅವಾಗ ಕ್ಲೋಸ್ ಮಾಡಿಬಿಡ್ತೀನಿ. ನಿಜವಾಗ್ಲೂ ಬೇಜಾರಾಗ್ತಾ ಇದೆ ವೈಟಿ ಬಗ್ಗೆ. ಏನು ಮಾಡ್ತೀರಾ, ವ್ಯೂಸ್ ಇಲ್ಲ, ನೋಡ್ತಾನೆ ಇಲ್ಲ ಯಾರು ವಿಡಿಯೋನ, ಹಿಂಗಾಗಿ ಬೇಜಾರಾಗ್ತಾಯಿದೆ. ನೀವು ವಿಡಿಯೋ ನೋಡಿ ಕಮೆಂಟ್ ಹಾಕಿದರೆ ನಮಗೂ ಸ್ವಲ್ಪ ಖುಷಿ ಇರುತ್ತೆ, ಮತ್ತೆ ಮತ್ತೆ ವಿಡಿಯೋ ಮಾಡಬೇಕು ಅನ್ನೋ ಒಂದು ಹುಮ್ಮಸ್ಸು ಬರುತ್ತೆ. ಈ ಥರ ಇದ್ದಾಗ ನೋಡಿ ನೋಡೋಣ ಹೇಗಾಗುತ್ತೋ. ಧನ್ಯವಾದಗಳು ಸ್ನೇಹಿತರೆ.